ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನೂತನವಾಗಿ ಆಯ್ಕೆಯಾಗಿರುವ ಐದು ಜಿಲ್ಲಾಧ್ಯಕ್ಷರ ಅಭಿನಂದನಾ ಕಾರ್ಯಕ್ರಮ ಮತ್ತು ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಜಿ ಮೋಹನ್ ಕುಮಾರ್ ರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಅಭ್ಯರ್ಥಿಗಳಾದ ಶ್ರೀಯುತ ರಘುನಾಥ್ ನಾಯ್ಡು ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರುಗಳಾದ ಓ ಮಂಜು, ಗೌತಮ್ ಕುಮಾರ್, ನಂದನ್ ಕುಮಾರ್ ಹಾಗೂ ಒಬಿಸಿ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾದ ಪಿಆರ್ ಬಾಲಕೃಷ್ಣ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಕೆಜಿ ಮೋಹನ್ ಕುಮಾರ್ ರವರುಗಳಿಗೆ ಕ್ಷೇತ್ರದ ಅಧ್ಯಕ್ಷರಾದ ರಘುನಾಥ್ ನಾಯ್ಡು ರವರು ಅಭಿನಂದಿಸಿ ಸನ್ಮಾನಿಸಿ ಶುಭ ಹಾರೈಸಿದರು.
ನಮ್ಮ ಜಿಲ್ಲಾಧ್ಯಕ್ಷ ಅಂತ ಐದು ಜನಕ್ಕೂ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಇದಕ್ಕೆ ಒಂದು ತಿಂಗಳು ಮುಂಚೆನೇ ಮಾಡಬೇಕಾಗಿತ್ತು, ಕಾರಣ ಲೇಟ್ ಆಯಿತು. ಹಾಗೂ
ಹಾಂ, ಅದೇ నెట్ చేసిండ్రు సాహెబ్లో వాళ్ళు పదకొండో తారీఖు అని చెప్తే అదే మెసేజ్ చూడంటే ఇమ్మీడియట్ మెసేజ్ చేసి వేసిస్తాం వేసిస్తాం.
ಲೇಬರ್ಸ್ ಅಲ್ಲಿ ಉಪಾ ಸ್ಟೇಟ್ ಉಪಾಧ್ಯಕ್ಷ ಅಂತ ಮೋಹನ್ ಕುಮಾರ್ ಅರವತ್ತನೇ ವರ್ಷ ಹುಟ್ಟುಹಬ್ಬ, ಹಾಗೂ ನಮ್ಮ ಬಾಲು
ಒಬಿಸಿ ಜಿಲ್ಲಾಧ್ಯಕ್ಷ, ಒಬಿಸಿ ಜಿಲ್ಲಾ
ಒ ಬಿ ಸಿ ಜಿಲ್ಲಾಧ್ಯಕ್ಷರು, ಇವರೆಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಆಯಿತು. ಅದನ್ನ ಇಬ್ಬರು ನಮ್ಮ ಹನುಮಂತರಾಯಪ್ಪ ಅವರು ಬರೋಕ್ಕಾಗಿಲ್ಲ. ಇನ್ನು ಮೂವರು ಜಿಲ್ಲಾಧ್ಯಕ್ಷರು ಬಂದು ನಂದಕುಮಾರ್ ಅವರು, ನಮ್ಮ ಮೇನ್ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮಂಜುನಾಥ್ ಅವರು ಹಾಗೂ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಗೌತಮ್ ಅವರು ಹಾಗೂ ನಂದಕುಮಾರ್ ಅವರು ಮೂವರು ಬಂದಿದ್ದರು. ಇದೇ ಕಾರ್ಯಕ್ರಮ ಮುಂದೆ ಇನ್ನೊಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮತ್ತೊಂದು ಕಾರ್ಯಕ್ರಮ ಎಲ್ಲ ಜನರಲ್ ಸೆಕ್ರೆಟರಿ ಮಾಡ್ತಾ ಇದ್ದೀವಿ. ಆದಷ್ಟು ನಮ್ಮ ಎಂ ಪಿ ಎಲೆಕ್ಷನ್ಗೆ ಪೂರ್ವಭಾವಿ ಸಿದ್ಧತೆ ಹಿಂಗೆ ಸದ್ಯದಲ್ಲೇ ಮಾಡ್ತಾ ಇದೀವಿ ಎಲ್ಲರೂ. ಈಗ ಹತ್ತನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ. ಈಗ ಹತ್ತನೇ ತಾರೀಕಿಗೆ ಎಂ ಪಿ ಕ್ಯಾಂಡಿಡೇಟ್ ಬಗ್ಗೆ ಮೀಟಿಂಗ್ ಕರೆದಿದ್ದಾರೆ. ಈ ತಿಂಗಳ ಎಂಡಿಂಗ್ ಒಳಗಡೆ mostly M P candidate final ಆಗುತ್ತೆ. ಪ್ರತಿ ವಾರನೂ ಆಫೀಸಲ್ಲಿ ಪ್ರೋಗ್ರಾಮ್ ಇರುತ್ತೆ. ಆಫೀಸಲ್ಲಿ ಮುಂದೆ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಪ್ರತಿಯೊಬ್ಬರು ಕಾರ್ಯಕರ್ತರು, ಪ್ರತಿಯೊಬ್ಬರು ಲೀಡರ್ ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಇದ್ದೀವಿ.
ಪದ್ಮನಾಭನಗರ ಕ್ಷೇತ್ರದ ಅಭ್ಯರ್ಥಿಯಾದಂಥ ನಮ್ಮ ರಘುನಾಥ್ ನಾಯ್ಡು ಅವರು ನಮಗೆ ಅಭಿನಂದನಾ ಕಾರ್ಯಕ್ರಮ ಅಂತ ನಮ್ಮ ಜಿಲ್ಲಾಧ್ಯಕ್ಷರ ಕಾರ್ಯಕ್ರಮ ಮಾಡ್ಕೊಂಡಿದ್ರು. ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಸಂಘಟನೆ ದೃಷ್ಟಿನಿಂದ ಇವತ್ತು ಎಲ್ಲ ಕಾರ್ಯಕರ್ತರನ್ನು ಕರೆದು ಒಂದು ಇವತ್ತು ಬ್ಲಾಕ್ ಪ್ರೆಸಿಡೆಂಟ್ಗಳು ಮತ್ತು ಪದಾಧಿಕಾರಿಗಳನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿದರು. ಮುಂದೆ ಎಂ ಪಿ ಎಲೆಕ್ಷನ್ ಬರೋದ್ರಿಂದ ಸಂಘಟನೆ ದೃಷ್ಟಿನಿಂದ ಇವತ್ತೆಲ್ಲ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಮುಂದೆ ಇನ್ನು ಹೆಚ್ಚಿನ ರೀತಿಯ ಸಂಘಟನೆ ಆಗಲಿ, ಬೂತ್ ಮಟ್ಟದಲ್ಲೂ ಕೆಲಸ ಆಗಬೇಕು ಅನ್ನೋದು ನಾವೆಲ್ಲ ಉದ್ದೇಶ ಮಾಡಿಕೊಂಡು ಇವತ್ತು ಮಾಡಿದ್ವಿ ಕಾರ್ಯಕ್ರಮ.
ಯಾರು ಸರ್ ಆಕಾಂಕ್ಷೆ?
ಆಕಾಂಕ್ಷಿ ಯಾರನ್ನ ಯಾರಿಗನ ಕೊಡಲಿ, ನಾವು ಕೆಲಸ ಮಾಡಬೇಕು.
ನನ್ನ ಅರವತ್ತನೇ ವರ್ಷದ ಜನ್ಮದಿನದಂದು ಗುರು ಹಿರಿಯರು ಹಾಗೂ ಮಾರ್ಗದರ್ಶಕರು ಹಾಗೂ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು ನನ್ನ ಅರವತ್ತನೇ ವರ್ಷದ ಜನ್ಮದಿನಕ್ಕೆ ಬಂದು ನನ್ನನ್ನು ಆಶೀರ್ವದಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನಗೆ ಜವಾಬ್ದಾರಿ ಬರಂಗೆ ಮಾಡಿದ್ದಾರೆ. ನಾನು ಇನ್ನೂ ನನ್ನ ಜೀವಿತಾವಧಿಯಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ, ಸಂಘಟನೆ ಮಾಡಲಿಕ್ಕೆ ನಾನು ಕಂಕಣಬದ್ಧನಾಗಿರ್ತೀನಿ ಅಂತೇಳಿ ಈ ಜಿಲ್ಲಾ ಅಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಆಯೋಜಕರಾದಂತಹ ಪದ್ಮನಾಭ ಕ್ಷೇತ್ರದ ವಿ ರಘುನಾಥ್ ನಾಯ್ಡು ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಅಧ್ಯಕ್ಷರು ಕೂಡ ಅವರು ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಕೆಲಸ ಕೌಶಲ್ಯಗಳನ್ನು ನೋಡಿ ಇವತ್ತು ನನಗೆ ಸನ್ಮಾನಿತನಾಗಿ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಜವಾಬ್ದಾರಿಲಿ ಪದ್ಮನಾಭ ಕ್ಷೇತ್ರದಲ್ಲಿ ಸಂಘಟನೆ ಮಾಡಲಿಕ್ಕೆ ನಾನು ಕಂಕಣಬದ್ಧನಾಗಿರ್ತೀನಿ ಅಂತ ಹೇಳ್ತೀನಿ.
ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ರಘುನಾಥ್ ನಾಯ್ಡು ಅವರು ಇವತ್ತು ಏನು ಬೆಂಗಳೂರಿನ ಐದು ಜನ ಜಿಲ್ಲಾಧ್ಯಕ್ಷರುಗಳಿಗೆ ಸನ್ಮಾನ ಸಮಾರಂಭ, ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದೇ ಕಾರ್ಯಕ್ರಮದಲ್ಲಿ ಇದೇ ಸ- ಸ- ಈ ಕ್ಷೇತ್ರದ ಸ್ಥಳೀಕನಾದ ನಾನು ಒ ಬಿ ಸಿ ಜಿಲ್ಲಾಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷ ನನಗೆ ಕೆಲಸ ಮಾಡಲು ಒಂದು ಜವಾಬ್ದಾರಿ ಕೊಟ್ಟಿದೆ. ಆ ಜವಾಬ್ದಾರಿನ ನಮ್ಮ ಇಲ್ಲಿ ಕರ್ತವ್ಯವನ್ನು ಗುರುತಿಸಿ ಇವತ್ತೇನು ನಮಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ರಘುನಾಥ್ ನಾಯ್ಡು ಅವರಿಗೆ ಮತ್ತೆ ಈ ಕಾರ್ಯಕ್ರಮದ ಜಿಲ್ಲಾಧ್ಯಕ್ಷರಾದಂಥ ಓ ಮಂಜುನಾಥ್ ಅವರಿಗೆ ಹಾಗೂ ಇಲ್ಲಿ ಬಂದಂಥ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ, ಆಯೋಜನೆ ಮಾಡಿದಂಥ ರಘುನಾಥ್ ನಾಯ್ಡು ಅವರಿಗೆ ಎಲ್ಲರಿಗೂ. ಧನ್ಯವಾದ.